ನಿಮಗೆ ಗೊತ್ತಾ ಭಾರತದಲ್ಲಿ ಪ್ರತಿದಿನ ಒಂದು ಸಾವಿರದ ಎರಡುನೂರು ಆಕ್ಸಿಡೆಂಟ್ ಕೇಸ್ ರೆಕಾರ್ಡ್ ಆಗ್ತಾ ಇವೆ ಐವತ್ತು ಆಕ್ಸಿಡೆಂಟ್ ಪ್ರತಿ ಗಂಟೆಗೆ ಮತ್ತು ಪ್ರತಿದಿನ ಒಂದು ನೂರ ಐವತ್ತು ಜನರು ಸಾವನ್ನಪ್ತಾ ಇದ್ದಾರೆ as per two thousand twenty two report ಪ್ರಕಾರ ಪ್ರತಿ ವರ್ಷ four point six lakh road accident and one point seven lakh death and four lakh injuries ಆಗಿದ್ದು ಕಂಡುಬಂದಿದೆ ನೀವು ಇವಾಗಲೇ ಮಾಡಬೇಕಾದ್ರೆ ಕೆಲಸ ಏನಂದರೆ ನೀವು ಮತ್ತು ನಿಮ್ಮ ಫ್ಯಾಮಿಲಿ ಫೈನಾನ್ಷಿಯಲಿ ಸೆಕ್ಯೂರ್ ಆಗಿ ಇರಬೇಕಂದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ನೀವು ತಗೋಬೇಕಾಗತ್ತೆ ನೀವೇನಾದರೂ ಫ್ಯಾಮಿಲಿಗೆ ಒಬ್ಬರೇ ಅರ್ನಿಂಗ್ ಪರ್ಸನ್ ಆಗಿದ್ದರೆ ಈ ಪಾಲಿಸಿನ ತಗೊಳ್ಳೋದು ಮರಿಬೇಡಿ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಟಾಪ್ ಫೈವ್ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಕಂಪ್ನಿಗಳನ್ನ ಸಜೆಸ್ಟ್ ಮಾಡ್ತೀನಿ ಫುಲ್ ವಿಡಿಯೋನ ಎಂಡ್ವರೆಗೆ ನೋಡಿ ಮೊದಲಿಗೆ ಪರ್ಸನಲ್ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಂದರೆ ಏನಂತ ತಿಳಿದುಕೊಳ್ಳೋಣ ಬನ್ನಿ Personal accident insurance is a policy that provides compensation for injuries disabilities or death caused by accidents it can also help with medical cost and transportation ಈ ಪಾಲಿಸಿ ಬೈ ಚಾನ್ಸ್ ನಿಮಗೆ ಏನಾದರೂ ಆಕ್ಸಿಡೆಂಟ್ ಆದರೆ ಇಂಜುರೀಸ್ ಆದರೆ ಅಥವಾ ಡಿಸಬಿಲಿಟಿ ಆದರೆ ನಿಮಗೆ ಮೆಡಿಕಲ್ ಕಾಸ್ಟು ಫ್ರೀ ಆಗಿರುತ್ತೆ ಅಕಸ್ಮಾತ್ ನೀವೇನಾದರೂ ಡೆತ್ ಆದರೆ ನಿಮ್ಮ ಫ್ಯಾಮಿಲಿಗೆ ಸಮ್ ಇನ್ಶೂರ್ಡ್ ಏನಿರುತ್ತೆ ಅದನ್ನು ಆ ಅಮೌಂಟನ್ನು ನಿಮ್ಮ ಫ್ಯಾಮಿಲಿ ಕೊಡ್ತಾರೆ ಪರ್ಸನಲ್ ಆಕ್ಸಿಡೆಂಟ್ ಇನ್ಶೂರೆನ್ಸಲ್ಲಿ ಬೆಂಕಿ ಅಪಘಾತ ಏನಾದರೂ ಆದರೆ ಅದಕ್ಕೂ ಕೂಡ ನಿಮಗೆ ಇನ್ಶೂರೆನ್ಸ್ ಸಿಗುತ್ತದೆ Personal accident insurance compare to other insurance is best why ಯಾಕೆ ಅಂದರೆ ನೀವು ಈ ಪಾಲಿಸಿ ತೆಗೆದುಕೊಳ್ಳುವಾಗ ನಿಮಗೆ ಯಾವುದೇ ರೀತಿಯ ಮೆಡಿಕಲ್ ಚೆಕಪ್ ಮಾಡಲಾಗುವುದಿಲ್ಲ ನೆಕ್ಸ್ಟು ವರ್ಲ್ಡ್ ವೈಡ್ ಕವರೇಜ್ ನೀವು ಪ್ರಪಂಚದ ಯಾವುದೇ ಮೂಲೆಯಲ್ಲಿ ನಿಮಗೆ ಅಪಘಾತವಾದರೆ ಅದಕ್ಕೆ ನಿಮಗೆ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ ಯಾಕಂದರೆ ಅಪಘಾತ ಅನ್ನೋದು ಎಲ್ಲಿ ಬೇಕಾದರೂ ಆಗ್ಬೋದು next child education benefits some insurance companies ಏನು ಮಾಡ್ತಂದರೆ ನೀವೇನಾದರೂ ಅಕಸ್ಮಾತ್ ಡೆತ್ ಆದರೆ ನಿಮ್ಮ ಮಕ್ಕಳಿಗೆ ಹೈಯರ್ ಎಜುಕೇಷನ್ ಮತ್ತು ಎಜುಕೇಷನ್ ಸಲುವಾಗಿ ಲಂಸಮ್ ಅಮೌಂಟ್ನ ಕೊಡ್ತದೆ ನೀವು ಪಾಲಿಸಿ ತೆಗೆದುಕೊಳ್ಳುವಾಗ ಎಕ್ಸ್ಟ್ರಾ ಬೆನಿಫಿಟ್ಸ್ ನೀವು ಆ್ಯಡ್ ಮಾಡಿರಬೇಕು last one E M I coverage ನಿಮಗೇನಾದರೂ ಆಕ್ಸಿಡೆಂಟ್ ಆಗಿ ನಿಮ್ಮ ಹೌಸಿಂಗ್ ಲೋನ್ ಅಥವಾ ಪರ್ಸನಲ್ ಲೋನ್ ನಿಮಗೆ ಇ ಎಮ್ ಐ ಕಟ್ಟೋಕ್ಕಾಗಿಲ್ಲ ಅಂದರೆ ಸಮ್ ಇನ್ಶೂರೆನ್ಸ್ ಕಂಪ್ನೀಸ್ ಏನು ಮಾಡ್ತಾರೆ ಸರ್ಟನ್ ಡೇಸ್ವರೆಗೂ ಅವರೇ ಇ ಎಮ್ ಐನ ಕಟ್ತಾರೆ ಇದನ್ನು ಕೂಡ ನೀವು ಪಾಲಿಸಿ ತೆಗೆದುಕೊಳ್ಳುವಾಗ ಎಕ್ಸ್ಟ್ರಾ ಬೆನಿಫಿಟ್ಸ್ನ ಆ್ಯಡ್ ಮಾಡಿರಬೇಕು ಬೆಸ್ಟ್ ಪ್ಲ್ಯಾನ್ ಜೊತೆಗೆ ಟಾಪ್ ಫೈವ್ ಇನ್ಶೂರೆನ್ಸ್ ಕಂಪ್ನೀಸನ್ನು ನೋಡೋಣ ಬನ್ನಿ ಮೊದಲನೇ company Bajaj Allianz personal accidental insurance ಈ ಕಂಪ್ನಿ ಬಂದ್ಬಿಟ್ಟು ಡಿಫ್ರೆಂಟಾಗಿ ಪ್ಲ್ಯಾನ್ಸ್ ಕೊಡುತ್ತೆ basic wider and comprehensive basic ಮತ್ತು ಕಾಂಪ್ರಹೆನ್ಸಿವಲ್ಲಿ ಏನಪ್ಪ ಡಿಫ್ರೆನ್ಸ್ ಅಂದರೆ ಬೇಸಿಕಲ್ಲಿ ಎಸೆನ್ಷಿಯಲ್ ಆ್ಯಕ್ಟ್ ಪ್ರೊಟೆಕ್ಷನ್ ಸಿಗುತ್ತೆ ಮತ್ತು ಕಾಂಪ್ರಹೆನ್ಸಿವಲ್ಲಿ ಎಕ್ಸ್ಟೆನ್ಸಿವ್ ಕವರೇಜು ನಾನು ಆವಾಗಲೇ ಹೇಳಿದಾಗ child education E M I coverage next ಎರಡನೇ insurance company H D F C Ergo personal accident plan ಈ ಕಂಪ್ನಿ ಬಂದ್ಬಿಟ್ಟು ಏಟ್ ಡಿಫ್ರೆನ್ಸ್ ಟೈಪಲ್ಲಿ ನಿಮಗೆ ಇನ್ಶೂರೆನ್ಸ್ ಕೊಡುತ್ತೆ standard premium essential advanced elite trekker trip and back ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾದರೆ ಕಮೆಂಟ್ ಮಾಡಿ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ನೆಕ್ಸ್ಟು ಮೂರನೇ insurance company I C I C I Lombard personal protection plan ಈ ಕಂಪ್ನಿ ಕೂಡ ಕಾಂಪ್ರಹೆನ್ಸಿವ್ ಪ್ಲಾನ್ ಕೊಡುತ್ತದೆ ಮತ್ತು ಟೆರರಿಸಮ್ ಕವರೇಜ್ ಕೂಡ ಇಲ್ಲಿ ಸಿಗುತ್ತದೆ ಹಾಗೆ ನೀವೇನಾದರೂ ಕ್ಲೈಮ್ಗೆ ಅಪ್ಲೈ ಮಾಡಿದರೆ ವಿತಿನ್ ಸೆವೆನ್ ಡೇಸ್ ಒಳಗಡೆ ಡಾಕ್ಯುಮೆಂಟ್ಸ್ ಏನಾದರೂ ಪೆಂಡಿಂಗ್ ಇದ್ರೆ ಅದನ್ನು ಕ್ಲಿಯರ್ ಮಾಡಿ ನಿಮಗೆ ಕ್ಲೈಮ್ ಮಾಡಿಸ್ಕೊಡ್ತಾರೆ ಮೂರನೇ ಇನ್ಶೂರೆನ್ಸ್ ಕಂಪ್ನಿ ಬಂದ್ಬಿಟ್ಟು care health insurance personal accident cover ಇನ್ಶೂರೆನ್ಸ್ ಮಾರ್ಕೆಟಲ್ಲಿ ಟಾಪ್ ಕಾಂಪಿಟೇಟರ್ ಆಗಿ ಈ ಕಂಪ್ನಿ ಇದೆ. ಈ ಕಂಪ್ನಿಯಲ್ಲಿ ನಿಮಗೆ ಬೈ ಚಾನ್ಸ್ ಆಕ್ಸಿಡೆಂಟ್ ಆದಮೇಲೂ ಕೂಡ ನಿಮಗೆ ರಿಕವರಿ ಆಗೋಕ್ಕೆ ಏನಾದರೂ ಸರ್ಜರಿ ಮಾಡಬೇಕಾದ್ರೆ ಅದಕ್ಕೂ ಕೂಡ ನಿಮಗೆ ಕ್ಲೈಮ್ ಸಿಗುತ್ತೆ ಇಲ್ಲಿ. ಲಾಸ್ಟ್ ಇನ್ಶೂರೆನ್ಸ್ ಕಂಪ್ನಿ ಬಂದುಬಿಟ್ಟು ಆದಿತ್ಯ ಬಿರ್ಲಾ capital active secure personal accident. ಈ ಇನ್ಶೂರೆನ್ಸ್ ಕಂಪ್ನಿ ಕೂಡ ರೋಡ್ ಆ್ಯಂಬುಲೆನ್ಸು, ಸರ್ಜರಿ, ಮೆಡಿಕಲ್ ಏನಾದರೂ ಕಾಸ್ಟ್ ಇದ್ದರೆ ಅದು ಕೂಡ ನಿಮಗೆ ಕ್ಲೈಮ್ ಆಗುತ್ತೆ. ಇದರಲ್ಲೂ ಕೂಡ ಚೈಲ್ಡ್ ಎಜುಕೇಷನ್ ಬೆನಿಫಿಟ್ಸ್ ಕೂಡ ಇಲ್ಲಿ ಆ್ಯಡ್ ಇದೆ, ನೀವು ತೊಗೋಬೋದು. ಇದಿಷ್ಟು ಟಾಪ್ ಫೈವ್ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ನೀಡೋ ಕಂಪ್ನಿದು ಮಾಹಿತಿಯಾಗಿತ್ತು. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ನೀವೇನಾದರೂ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನ ಮೇಲ್ ಐಡಿಯಿಂದ ಮೂಲಕ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈವಾಗಲೇ. Thank you and ಧನ್ಯವಾದಗಳು.